ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಂಕೇಶ್ವರ್ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಈಗ ನಷ್ಟ ಉಂಟಾಗಿದೆ, ಅಂದರೆ ನಷ್ಟದಲ್ಲಿದೆ ಕಳೆದ ಹನ್ನೆರಡು ವರ್ಷಗಳಿಂದ. ಇದು ಒಂದೂರ ಮೂವತ್ತ ಒಂಬತ್ತು ಎರಡು ನೂರ ಮೂವತ್ತೊಂಬತ್ತು ಕೋಟಿ ನಷ್ಟದಲ್ಲಿದೆ ಅಂತೇಳಿ ಆಡಳಿತ ಮಂಡಳಿ ಈಗ ಹೇಳ್ತಾ ಇದ್ದಾರೆ. ವಿದ್ಯುತ್ ಸಹ ಘಟಕ ಒಂದನೇ ಹಂತ ಮತ್ತು ಎರಡನೇ ಹಂತಕ್ಕೆ ಒಟ್ಟಾರೆ ಒಂದೂರ ಅರವತ್ತೈದು ಕೋಟಿ ಹಣವನ್ನು ಖರ್ಚು ಮಾಡಲಾಗಿದೆ. ಐವತ್ತೆರಡು ಏನು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗಿತ್ತು, ಅದು ಇಷ್ಟು ಖರ್ಚಾಗಿ ಹೋಗಿದೆ. ಅದು ಅಲ್ಲದೆ ಕಬ್ಬು ನಿಲ್ಲಿಸುವ ಸಾಮರ್ಥ್ಯ ವಿಸ್ತರಣೆಗಾಗಿ ಅರವತ್ತೈದು ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಅದು ಅಲ್ಲದೆ ಇಂಥೆನಾಲ್ ಮತ್ತು ಡಿಸ್ಟಿಲ್ ಘಟಕಕ್ಕೆ ಅರವತ್ತೈದು ಕೋಟಿ ಮತ್ತು ಕಾಂಪೋಸ್ಟ್ ಯಾರ್ಡ್ಗಾಗಿ ಆರು ಕೋಟಿ, ಒಟ್ಟು ಮೂರುನೂರ ಹದಿಮೂರು ಕೋಟಿ ಖರ್ಚು ಮಾಡಿದ್ದಾರೆ. ಅದರ ಈಗ ಇದು ನಷ್ಟವನ್ನು ಅನುಭವಿಸ್ತಾ ಇದೆ. ಇದನ್ನು ನಾವು ಖಾಸಗಿಗೆ ಮಾರಾಟ ಮಾಡ್ತೇವೆ, ಖಾಸಗಿ ಲೀಸ್ ಕೊಡ್ತೇವೆ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಈಗ ಆಡಳಿತ ಮಂಡಳಿಯು ಚಿಂತೆಯಲ್ಲಿದ್ದಾರೆ. ರೈತರು ಇದನ್ನು ಖಂಡಿಸಬೇಕಾಗ್ತದೆ. ರೈತರು ಎಚ್ಚೆತ್ಕೊಳ್ಳದೆ ಹೋದರೆ ಇದನ್ನು ಲೀಸ್ಗೆ ಕೊಟ್ಟೇ ಕೊಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೈದಕ್ಕಿಂತ ಮುಂಚೆ ಬೆಳಗಾವಿ ಜಿಲ್ಲೆಯಲ್ಲಿ ಆರು ಸಕ್ಕರೆ ಕಾರ್ಖಾನೆಗಳಿದ್ದವು. ಈಗ ಹತ್ತೊಂಬತ್ತು ಖಾಸಗಿ ಸಕ್ಕರೆ ಕಾರ್ಖಾನೆಗಳಾಗಿವೆ. ಇವೆಲ್ಲ ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಪ್ರಾಫಿಟ್ದಲ್ಲಿದ್ದರೆ ಸಹಕಾರಿ ಸಂಘ ಏನು ನಡೆಸ್ತಾ ಇದ್ದಾರೆ, ಇವರು ಲಾಸ್ದಲ್ಲಿದ್ದಾರೆ. ಕತ್ತಿ ಸಹೋದರರೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಹೀರಾ ಸಕ್ಕರೆ ಕಾರ್ಖಾನೆ ಇರ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ಖರೀದಿ ಮಾಡಿ ಅದನ್ನು ವಿಶ್ವರಾಜ್ ಸಕ್ಕರೆ ಕಾರ್ಖಾನೆಗೆ ರವಾನಿಸಿದರು ಎಂಬ ಆರೋಪ ಕೂಡ ಇತ್ತು. ನಂತರ ಕೂಲಿ ಕಾರ್ಮಿಕರ ಹೆಸರ ಮೇಲೆ, ಕಬ್ಬು ಬೆಳೆಗಾರರ ಹೆಸರ ಮೇಲೆ ರಮೇಶ್ ಕತ್ತಿ ಲೋನ್ ತೆಗೆದು ತೆಗೆದು ಲಾಸ್ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಇದೆ. ಈ ಹಿಂದೆ ಇದೇ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸಿದಂಥ ರೈತರಿಗೆ ಬಿಲ್ ಕೊಡಲಿಲ್ಲ ಅಂತೇಳಿ ಚುನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ನಾಯ್ಕ ನೇತೃತ್ವದಲ್ಲಿ ಕಳೆದ ತಿಂಗಳೇ ಹೋರಾಟ ನಡೆದು ಹೋಯಿತು. ಡಿ ಸಿ ಅವರ ಒತ್ತಾಯದ ಮೇರೆಗೆ ಸ್ವಲ್ಪ ದುಡ್ಡನ್ನು ಹಾಕಿದರು, ಆದರೆ ಸಂಪೂರ್ಣವಾಗಿ ಇಂದಿಗೂ ಕೂಡ ಕೊಟ್ಟಿಲ್ಲ. ಒಂದು ಕಾಲದಲ್ಲಿ ಈ ಸಕ್ಕರೆ ಕಾರ್ಖಾನೆ ಕರ್ನಾಟಕ ಅಷ್ಟೇ ಅಲ್ಲ, ಏಷ್ಯಾ ಖಂಡದಲ್ಲಿ ಪ್ರಶಸ್ತಿಯನ್ನು ಹೊಂದಿತ್ತು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗ ಇದಕ್ಕೆ ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿದರು. ಯಾವಾಗ ಕತ್ತಿ ಸಹೋದರರಲ್ಲಿ ಕೈ ಕೈಯಲ್ಲಿ ಸಿಕ್ತು, ಇದು ನರಳ್ತಾ ಇದೆ, ನಂತರ ಲಾಸ್ನಲ್ಲಿದೆ, ಈಗ ಮಾರಾಟ ಹಂತಕ್ಕೆ ಬಂದು ನಿಂತಿದೆ ಅಂತ ಎ ಬಿ ಪಾಟೀಲರು ಆಗಾಗ ಹೋಗಿ ಭೇಟಿ ಕೊಡ್ತಾರೆ ವಿನಃ ಅಲ್ಲಿ ಈ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಜನರನ್ನು ಜಾಗೃತಿ ಮಾಡಬೇಕು, ರೈತರನ್ನ ಜಾಗೃತಿ ಮಾಡಬೇಕಂತೇಳಿ ಇವರು ವಿಚಾರವನ್ನು ಮಾಡ್ತಾಯಿಲ್ಲ. ಕೇವಲ ಚುನಾವಣೆಗೆ ಹೋಗ್ತಾರೆ ಬರ್ತಾರೆ, ಇದೇ ನಡೆದಿದೆ. ಶಶಿಕಾಂತ್ ನಾಯ್ಕ್ ಅವರು ಏನಾದರೂ ಶಾಸಕರ ಮುಂದಿನ ಸಲ ಶಾಸಕರಾಗಬೇಕಾದ್ರೆ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಹೋರಾಟದ ಹಾದಿಯನ್ನು ಹಿಡಿಲೇಬೇಕಾಗ್ತದೆ. ಇನ್ನು ರೈತರು ನಮ್ಮ ಕಾರ್ಖಾನೆಗೆ ಕಬ್ಬು ಕಳಿಸ್ತಾ ಇಲ್ಲ, ಹೊರ ಹೊರ ಕಾರ್ಖಾನೆಗಳಿಗೆ ಕಳಿಸ್ತಾ ಇದ್ದಾರೆ. ಎಪ್ಪತ್ತು ಎಂಬತ್ತು ಪರ್ಸೆಂಟ ಹೊರಗೆ ಕಬ್ಬು ಹೋಗ್ತಾ ಇದೆ. ಹೀಗಾಗಿ ಸಕ್ಕರೆ ಕಾರ್ಖಾನೆ ಲಾಸ್ನಲ್ಲಿದೆ ಅಂತೆ ಆಡಳಿತ ಮಂಡಳಿಯವರು ಹೇಳ್ತಾ ಇದ್ದಾರೆ. ಚೇರ್ಮನ್ರು ಅದನ್ನು ಪದೇ ಪದೇ ಅದನ್ನು ಹೇಳ್ತಾ ಇದ್ದಾರೆ. ನಂತರ ಸಹಕಾರಿ ಸಂಘದಲ್ಲಿರ್ತಕ್ಕಂಥ ಬ್ಯಾಂಕ್ಗಳು, ನಂತರ ನ್ಯಾಷನಲ್ ಬ್ಯಾಂಕ್ಗಳು ಸಾಲವನ್ನೇ ಕೊಡ್ತಾ ಇಲ್ಲ. ಹೀಗಾಗಿ ನಾವು ಲೀಸಕ್ಕೆ ಒಯ್ಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತೇಳಿ ಇವರು ಮಾತಾಡ್ಕೊಳ್ತಾ ಇದ್ದಾರೆ. ಹಾಗೇನಾದರೂ ಆದರೆ ಇಲ್ಲಿ ಕತ್ತಿ ಸಹೋದರು ಗೆದ್ದರು ಅಂತ ಹೇಳ್ಬೋದು, ರೈತರು ಸೋತರು ಅಂತ ಹೇಳ್ಬೋದು. ಈಗ ಹೋರಾಟ ಮಾಡಿ ಇದನ್ನು ತಡೆಗಟ್ಟಬೇಕಾಗ್ತದೆ. ಯಾವ ರೀತಿ ಕಬ್ಬಿನ ಬಿಲ್ಲ ವಸೂಲಿ ಮಾಡಿಕೊಟ್ರು ರೈತ ಮುಖಂಡರು, ಅದೇ ರೀತಿ ಇದನ್ನು ತಡೆದರೆ ಅವರಿಗೆ ಜಯ ಖಂಡಿತ. ಎ ವಿ ಪಾಟೀಲರು ಮುಖಂಡತ್ವವನ್ನು ವಹಿಸಬೇಕು. ಏನು ರೈತ ಮುಖಂಡರಿಗೆ ಬೇಕಾ ಅಂತ ಸಹಾಯವನ್ನು ಇವರು ಏನಾದರೂ ಮಾಡಿದರೆ ಇಲ್ಲಿ ಕತ್ತಿ ಸಹೋದರಿಗೆ ಹಿನ್ನಡೆ ಉಂಟಾಗ್ತದೆ. ಒಟ್ಟಾರೆ ಕತ್ತಿ ಸಹೋದರು ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಬಸಗೌಡರು ಇದ್ದಾಗ ಕಾರ್ಖಾನೆ ಒಳ್ಳೆಯ ಪ್ರಾಫಿಟದಲ್ಲಿತ್ತು, ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಇತ್ತು. ಮತ್ತು ಸರ್ಕಾರದಿಂದ ಏನು ನಾಮನಿರ್ದೇಶನ ಡೈರೆಕ್ಟರ್ ಇದ್ದಾರೆ, ಅದೂ ಇಲ್ಲ, ಸ್ವತಂತ್ರವಾಗಿ ನಡೆಸ್ತಾ ಇದ್ದರು. ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಹತ್ತರಿಂದ ಹದಿನೈದು ಸಾವಿರ ಟನ್ ಪ್ರತಿದಿನ ಕಬ್ಬು ನುರಿಸುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಖಾಸಗಿಯವರು ಪ್ರಾಫಿಟದಲ್ಲೇ ಸಾಕ್ತಾ ಇದ್ದಾರೆ. ಒಂದು ಸಕ್ಕರೆ ಕಾರ್ಖಾನೆ ಮೇಲೆ ಇನ್ನೊಂದು ಸಕ್ಕರೆಯನ್ನು ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಕೂಡ ಇನ್ನೊಂದು ಹೊಸ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭಿಸಿದ್ದಾರೆ. ನಂತರ ಪ್ರಭಾಕರ್ ಕೋರೆ ಕೂಡ ಇನ್ನೊಂದು ಸಕ್ಕರೆ ಕಾರ್ಖಾನೆಯನ್ನು ಕಟ್ತಾ ಇದ್ದಾರೆ. ಹೀಗೆ ಖಾಸಗಿಯವರು ಬೆಳೀತಾ ಇದ್ದಾರೆ. ಸಹಕಾರಿ ಸಂಘದಲ್ಲಿರ್ತಕ್ಕಂಥ ಏನು ಹೀರಾ ಸಕ್ಕರೆ ಕಾರ್ಖಾನೆ ಅಂತವರು ಲಾಸ್ನಲ್ಲಿದ್ದಾರೆ. ಇದಕ್ಕೆ ಆಡಳಿತ ಮಂಡಳಿಗಳೇ ಕಾರಣ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈಗ ಇದಕ್ಕೆಲ್ಲ ಕತ್ತಿ ಸವದ್ರೆ ಕಾರಣ. ಒಟ್ಟಾರೆ ಈ ಸಕ್ಕರೆ ಕಾರ್ಖಾನೆ ಉಳಿಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.